ನಮ್ಮ ರೈತರ ಮಕ್ಕಳು ಯಾರ್ಯಾರು ಇದ್ದೀರಿ ಈ ವಿಡಿಯೋನ ಶೇರ್ ಮಾಡಿ ಸರ್.
ಸರ್ ನಾವು ಫೆನ್ಸಿಂಗ್ ವರ್ಕಲ್ಲಿ ನಾವು ಇಬ್ಬರು ಒಂಥರ ರಾಮ ಲಕ್ಷ್ಮಣ ಇದ್ದಂಗೆ ಸರ್. ನಾವು ಬೇರೆಯವ್ರ ಥರ ಕೆಲಸ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳೋಲ್ಲ ಸರ್. ನೀವು ಕೆಲಸ ಕೊಟ್ಟು ನೋಡಿ ಸರ್, ನಾವು ಕೆಲಸ ಹೆಂಗೆ ಮಾಡ್ತೀವಿ ಅಂತ ಆಮೇಲೆ ನೋಡಿ ಸರ್.
ಸರ್ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಫೆನ್ಸಿಂಗ್ ವರ್ಕ್ನ ನಾವೇ ಸರ್ ಮಾಡಿಸೋದು.
ಸರ್ ನೋಡಿ ಸರ್, ನಾವು ಈ ಮೊಬೈಲ್ಗೆ ಸ್ಕ್ರೀನ್ ಕಾರ್ಡು ಪೌಚ್ ಎಲ್ಲ ಹಾಕ್ಸ್ಕೊಂಡಿದ್ದೀವಿ ಸರ್. ಬಹಳ ದಿನ ಬಳಕೆ ಬರಲಿ ಅಂತ ಸರ್. ನಮ್ಮ ರೈತರು ಕಷ್ಟಪಟ್ಟು ಬೆಳೆ ಎಲ್ಲ ಬೆಳೆದಿರ್ತಾರೆ ಸರ್, ನಾಶ ಆಗುತ್ತೆ ಸರ್. ಅದಕ್ಕೋಸ್ಕರ ರಕ್ಷಣೆ ಬೇಡವಾ ಸರ್? ಸರ್ ನಮಸ್ಕಾರ, ನಮ್ಮ ಹೆಸರು ಚಂದ್ರ, ಇವ್ರ ಹೆಸರು ಮುನಿಯಪ್ಪ ಅಂತ. ನಮ್ಮದು ಮಂಡ್ಯ ಜಿಲ್ಲೆ ಮದ್ದೂರು ಹತ್ರ ಸರ್. ನಮ್ಮದು ಸಿ ಎಮ್ ಫೆನ್ಸಿಂಗ್ ವರ್ಕ್ ಅಂತ ಐತೆ. ನಾವು ಜೊತೆಲೇ ಕೆಲಸ ಮಾಡ್ತಾ ಇರೋದು. ಸುಮಾರು ನಮ್ಮ ತಾತ ಕಾಲದಿಂದ ಇದೇ ಕೆಲಸ ಸರ್ ನಾವು ಮಾಡ್ಕೊಬರ್ತಾ ಇರೋದು. ನಮ್ಮ ಫೆನ್ಸಿಂಗ್ ವರ್ಕ್ ಬಗ್ಗೆ ತಿಳಿಸಿ ಬನ್ನಿ ಸರ್. ಸರ್ ನಾವು ಹೊಸಪೇಟೆ ಕೋಲಾರದಿಂದ ಕಂಬ ತರಿಸೋದು ಸರ್. ನಮ್ಮ ಹತ್ರ ಆರು ಅಡಿ, ಏಳು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ ಸರ್. ಸರ್ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕೊಡ್ತೀವಿ ಸರ್. ಸರ್ ಇದು ಪ್ರೆಸೆಂಟ್ ಬಂದು ಏಳು ಅಡಿ ಕಂಬ ಸರ್. ಇದು ಒಂದೂವರೆ ಅಡಿ ಗುಂಡಿ ಒಳಗೆ ಹೋಗೈತೆ, ಐದು ಅಡಿ ಕಂಬ ಮ್ಯಾಗ ಬಂದೈತೆ ಸರ್. ಸರ್ ಇದು ಮೆಸ್ಸು ಮೂರು ಲೈನ್ ತಂತಿ ಹಾಕ್ತೀವಿ ಸರ್, ಮೆಸ್ ಹಾಕೊಡ್ತೀವಿ ಸರ್. ಸರ್ ತಂತಿ ನೀವು ಯಾವ್ದು ಕೇಳ್ತೀರಾ ಅದು ಹಾಕೊಡ್ತೀವಿ ಸರ್. ಮೆಸ್ ಯಾವ್ದು ಕೇಳ್ತೀರಾ ಆ ಥರ ಹಾಕೊಡ್ತೀವಿ ಸರ್. ಸರ್ ನಮ್ಮ ಹತ್ರ ಒಂದು ಐವತ್ತರಿಂದ ಅರವತ್ತು ಜನ ಲೇಬರ್ ಅವರೇ ಸರ್. ಸರ್ ಓನರ್ ಬಂದ್ಬಿಟ್ಟು ನಮಗೆ ಜಾಗ ತೋರಿಸಿದ್ರೆ ನಮ್ಮ ಲೇಬರ್ಗಳು ಕೆಲಸ ಮಾಡ್ಕೊಡೋ ಜವಾಬ್ದಾರಿ ಅವ್ರದ್ದು ಸರ್. ಸರ್ ಓನರ್ ಬರೋ ಅವಶ್ಯಕತೆ ಇರಲ್ಲ ಸರ್, ಕೆಲಸ ಮುಗಿಸಿ ಕೊಡೋ ಜವಾಬ್ದಾರಿ ನಮ್ಮದು ಸರ್.
ಸರ್ ಎರಡರಿಂದ ಮೂರು ದಿವಸ ಆಗುತ್ತೆ ಸರ್. ಒಂದಿನ ಲೇಟ್ ಆಗ್ಬೋದು ಸರ್, ಕೆಲಸ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್.
ಸರ್ ಬೇರೆಯವ್ರು ಹೇಳ್ಬೋದು ಕೆಲಸ ಎಳ್ದಿದ್ದಲ್ಲ ಒಂದಿನದಲ್ಲಿ ಮುಗಿಸ್ತೀವಿ ಅಂತ ಸರ್. ನಾವು ಒಂದಿನ ಲೇಟ್ ಆದರೂ ಸರ್ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀವಿ ಸರ್. ಇನ್ನೊಂದ್ಸಲ ಕೆಲಸ ನೋಡಿ ನಾವು ಸರ್ ಪಕ್ಕದಲ್ಲಿ ಕೆಲಸ ಕೊಡ್ಬೇಕು ಸರ್, ಆ ಥರ ಇರ್ತದೆ ಸರ್ ನಮ್ಮ ವರ್ಕು.
ಸರ್ ತಂತಿ ಬಂದು ನಾವು ಟಾಟಾ ಹಾಕ್ತೀವಿ ಸರ್, ಐಕಾನ್ ಹಾಕ್ತೀವಿ. ಮೆಸ್ಸಲ್ಲಿ ನಾಲ್ಕು ಥರ ಇದೆ ಸರ್. ನಿಮ್ಗೆ ಯಾವ ಥರ ಮೆಸ್ ಕೇಳ್ತೀರ ಆ ಥರ ಹಾಕ್ಕೊಡ್ತೀವಿ ಸರ್.
ಇದು ಮೂಲೆ ಬಂದ್ಬಿಟ್ಟು ಈ ಮೂಲೆಯಲ್ಲಿ ಡಬಲ್ ಕಂಬ ಕೊಡಲೇಬೇಕು. ಯಾಕಪ್ಪ ಅಂದರೆ ಇಲ್ಲಿ ಪ್ರೆಷರ್ ಎಲ್ಲ ಬಂದು ಇಲ್ಲೇ ಬೀಳೋದು. ಇದು ಆ ಕಡೆ ಈ ಕಡೆ ಸಪೋರ್ಟ್ ಕಂಬ ಕೊಟ್ಟಿದ್ವಿ. ಈ ಪ್ರೆಷರ್ನೆಲ್ಲ ತಡೆ ಹಿಡಿಯೋದಂದ್ರೆ ಇದೇ ಡಬಲ್ ಕಂಬ. ನಾವು ಅದಕ್ಕೋಸ್ಕರ ಎಂಟು ಕಂಬಕ್ಕೆ ಎರಡು ಡಬಲ್ ಕಂಬ ಕೊಡ್ತೀವಿ, ಮೂರು ಮೂಲೆಗೆ ಡಬಲ್ ಡಬಲ್ ಕಂಬ ಕೊಡ್ತೀವಿ ಸರ್. ಸರ್ ಇಲ್ಲ ಸರ್, ಮುಳ್ತಂತಿನೂ ಮಾಡ್ತೀವಿ ಸರ್. ಸರ್ ನಾವು ಬಂದ್ಬಿಟ್ಟು ಮುಳ್ತಂತಿಯಲ್ಲಿ ಟಾಟಾನೇ ಹಾಕೊಡೋದು ಸರ್. ಫೋರ್ಟೀನ್ ಬೈ ಫೋರ್ಟೀನ್ ಅಂತ ಹಾಕೊಡ್ತೀವಿ ಸರ್ ಟಾಟಾ. ನೀವು ಇಲ್ಲೇ ನೋಡ್ಬೋದು, ನಾವು ರೈತರ ಮುಂದೆನೇ ಬಂದ್ಬಿಟ್ಟು ಸರ್ ರೋಲ್ ಓಪನ್ ಮಾಡೋದು, ಸ್ಕ್ಯಾನರ್ ಅಲ್ಲೇ ಇರುತ್ತೆ ಸರ್, ಟಾಟಾ ಕಂಪ್ನಿ ಅಂತಲೇ ಇರುತ್ತೆ ಸರ್. ನಾವು ಮೂರು ಟೈಮ್ ಅಮೌಂಟ್ ಇಸ್ಕೊಳ್ಳೋದು. ಒಂದು ಕಂಬ ಬಂದಾಗ ಒಂದು ಅಮೌಂಟ್ ಇಸ್ಕೋತೀವಿ, ತಂತಿ ಬಂದಾಗ ಒಂದು ಅಮೌಂಟ್ ಇಸ್ಕೋತೀವಿ. ಲಾಸ್ಟ್ ಫೈನಲ್ ಏನಿದ್ರು ನಮ್ಮ ಲೇಬರ್ ಲೇಬರ್ ಪೇಮೆಂಟ್ ಮಾತ್ರ ಸೆಟಲ್ಮೆಂಟ್ ಮಾಡ್ಕೋತೀವಿ ಸರ್. ಮೂರೇ ಟೈಮ್ ನಾವು ಅಮೌಂಟ್ ಇಸ್ಕೊಳ್ಳೋದು. ನಾವು ಇಪ್ಪತ್ತೈದು ವರ್ಷ ಗ್ಯಾರಂಟಿ ಕೊಡ್ತೀವಿ ಮೆಸ್ಕು, ತಂತಿಗೂ, ಕಂಬಕ್ಕೂ. ಯಾವುದೇ ಥರ ಸ್ವಲ್ಪ ಡ್ಯಾಮೇಜ್ ಆದರೆ ಹತ್ತು ವರ್ಷ ಫ್ರೀ ಸರ್ವಿಸ್ ಇರುತ್ತೆ ಸರ್. ನೀವು ಒಂದು ರೂಪಾಯಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ನಾವು ಬಂದು ಕೆಲಸ ಮಾಡ್ಕೊಡೋ ಜವಾಬ್ದಾರಿ ನಮ್ಮದು
ಸರ್. ತುಂಬ ಅನುಕೂಲ ಇದೆ ಸರ್. ಯಾವುದೇ ಕಾಡು ಪ್ರಾಣಿಗಳು ಒಳಗಡೆ ಬರೋಕ್ಕಾಗಲ್ಲ, ಹಸ, ಎಮ್ಮೆ, ಕುರ ಯಾವುದು ಕೂಡ ಒಳಗಡೆ ಬರೋಕ್ಕಾಗಲ್ಲ ಸರ್.
ಸರ್. ಇವಾಗ ಇವರು ಪಕ್ಕದ ಜಮೀನವರು ಬೆಳೆ ಹಾಕಿರ್ತಾರೆ, ಆ ಕಡೆ ಜಮೀನವರು ಬಂದು ಇವಾಗ ಬೇರೆ ಥರ ಏನೂ ನಾಶ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇದು ಫೆನ್ಸಿಂಗ್ ವರ್ಕ್ ಅಂತ ಹಾಕ್ಕೊಂಡ್ರೆ ಇವ್ರದ್ದು ಇವು ಭದ್ರವಾಗಿರುತ್ತೆ ಯಾವತ್ತೂ, ಇವ್ರದ್ದು ಸೇಫ್ಟಿ ಆಗಿರುತ್ತೆ ಸರ್. ಯಾವುದೇ ಕಾರಣಕ್ಕೂ ಪಕ್ಕದ ಜಮೀನವ್ರು ಬಂದು ಈ ಜಾಗನ ಒತ್ತುವರಿ ಮಾಡೋಕ್ಕಾಗಲ್ಲ ಸರ್ ಫೆನ್ಸಿಂಗ್ ವರ್ಕ್ ಇದ್ದರೆ.
ಈ ಜಾಗದ ಓನರ್ ಇವರೇ ನೋಡಿ ಸರ್, ರೈತರು. ಕೇಳಿ ಸರ್ ನಮ್ಮ ಕೆಲಸದ ಬಗ್ಗೆ ಯಾವ ಥರ ಅಂತ.
ಇಲ್ಲಿ ಎರಡು ಎಕರೆ ಜಮೀನು ಐತೆ, ಫುಲ್ ಹಾಕಿಸ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ತಂದು ಹಾಕ್ತಾಯಿದ್ದಾರೆ.
ಅತಿ ಕಡಿಮೆ.
ನಮಗೆ ಬೆಳೆ ತುಂಬ ಲಾಸ್ ಆಗ್ತಿತ್ತು, ಹಾಗಾಗಿ ಮುಳ್ಳಂದಿ ದನ ಕರುಗಳು ಎಲ್ಲ ತುಂಬ ಲಾಸ್ ಮಾಡ್ತಾಯಿತ್ತು. ಹಾಗಾಗಿ ನಮಗಿದು ಭಾಳ ಅನುಕೂಲ ಆಯ್ತಾದೆ ಇದು.
ಸರ್ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರ್ತದೆ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಸರ್. ನೀವು ನಮ್ಮನ್ನ ಡೈರೆಕ್ಟಾಗಿ ಮೀಟ್ ಮಾಡ್ತೀನಿ ಅಂದರೆ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಸರ್ಕಲ್ಗೆ ಬಂದು ನಮ್ಗೆ ಕಾಲ್ ಮಾಡಿದ್ರೆ ಸರ್ ನಾವು ಅಲ್ಲೇ ಇರ್ತೀವಿ ಸರ್, ಖಂಡಿತ ಬರ್ತೀವಿ ಸರ್.